ಯಾರಾದರೂ ರಾಜೀನಾಮೆ ಕೊಡುವಂದ್ರೆ ಕೊಟ್ಟು ಬಿಡಕ್ಕೆ ಜನ ಏಳು ಕೋಟಿ ಜನ ಆಯ್ಕೆ ಮಾಡಿರೋದು ಸರ್ಕಾರ ಕಾಂಗ್ರೆಸ್ ಸರ್ಕಾರನ ಅದಕ್ಕೆ ಈ ಸಂದರ್ಭದಲ್ಲಿ ದಸರಾ ಆಚರಣೆ ರಾಜಕೀಯ ಬೆರೆಸಲಿಕ್ಕೆ ನನ್ಗೆ ಇಷ್ಟ ಇಲ್ಲ ಅದನ್ನು ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ ಏನು ಹೇಳಬೇಕು ಎಲ್ಲ ಹೇಳಿದ್ದೀವಿ ನ್ಯಾಯಾಲಯದಲ್ಲೂ ಕೂಡ ಅದನ್ನು ಪ್ರಸ್ತುತ ಪ್ರಸ್ತುತ ಪಡ್ಸಿದ್ದಾರೆ ಜನ ಮ್ಯಾಂಡೇಟ್ ಕೊಟ್ಟಿರೋದು ಸಿದ್ಧರಾಮಯ್ಯದವರು ಐದು ವರ್ಷ ಆಡಳಿತ ಮಾಡಬೇಕು ಅಂತ ಮುಖ್ಯಮಂತ್ರಿ ಆಗಿದಾರಲ್ವಾ ಯಾಕೆ ಇದು ಅನುಮನೆ ಯಾಕಂದಿ ನೂರು ಮೂವತ್ತು ವರ್ಷ ಆಗಿದೆ ಬೆಳವಣಿಗೆ ಆ ಥರ ಬೆಳವಣಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರದ ಬೆಳವಣಿಗೆ ಇಲ್ಲ ಯಾರಿಗಾದರೂ ಆನೆ ಹೋಗ್ತಾ ಇದೆ ನರಿ ನೋಡ್ತಾ ಇದೆ ಹೆಜ್ಜೆ ಇಡ್ತಾ ಇದೆ ಆನೆ ಬಿಡಂಗಿಲ್ಲ ನರಿ ತಿನ್ನಂಗಿಲ್ಲ ಯಾವ ಬೆಳವಣಿಗೆಗೂ ಇಲ್ಲ ಶಾಸಕಾಂಗ ಸಭೆ ಎ ಸಿ ಸಿ ಶಾಸಕಾಂಗ ಸಭೆ ಎಸಿಸಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ಹೇಳಿ ತೀರ್ಮಾನ ಮಾಡಿದರೆ ಸರ್ವಾನುಮತದಿಂದ ರಾಜ್ಯದ ಏಳು ಕೋಟಿ ಜನರು ಆಶೀರ್ವಾದ ಮಾಡಿ ನೂರ ಮೂವತ್ತೈದು ಶಾಸಕರನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಬಿ ಜೆ ಪಿಯ ದುರಾಡಳಿತ ಭ್ರಷ್ಟಾಚಾರದ ವಿರುದ್ಧ ಕೊಟ್ಟಂಥ ಮ್ಯಾಂಡೇಟ್ ಅದು ಯಾವುದ್ರ ವಿರುದ್ಧ ವ್ಯಾಪಕ ಭ್ರಷ್ಟಾಚಾರ ದುರಾಡಳಿತ ಬಿ ಜೆ ಪಿ ವಿರುದ್ಧ ಕೊಟ್ಟಂಥ ಮ್ಯಾಂಡೇಟು ನೂರ ಮೂವತ್ತೈದು ಜನ ಶಾಸಕರ ಆಯ್ಕೆ ಆದಮೇಲೆ ಅವನು ಎಲೆಕ್ಟೆಡ್ ಗೌರ್ಮೆಂಟ್ಗೆ ಡಿಸ್ಟೆಬಿಲೈಸ್